ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 11/12/2024 ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಸೆನ್ಸೆಕ್ಸ್ ನಲ್ಲಿ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ ಗಳನ್ನ ಡಿಸ್ಕಷನ್ ಮಾಡೋಣ. As a point of view swing ಆಗಲಿ ಅಥವಾ ಇಂಟ್ರಾಡೇ ಆಂಗಲ್ ಅಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ. So let start with Nifty ನಾವು. ಓಕೆ, ನಿಫ್ಟಿನ ನಾವು ನಿನ್ನೆ ಡಿಸ್ಕಷನ್ ಏನ್ ಮಾಡಿದ್ವಿ, ಏನಾಯ್ತು, ಮಾರ್ಕೆಟ್ ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಆಸ್ ಆಫ್ ನಾವು ಫಿಬೋ ಪ್ರಕಾರ ಮಾರ್ಕೆಟ್ ರಿಜೆಕ್ಷನ್ ತೋರಿಸಾಯ್ತು, ಮಾರ್ಕೆಟ್ ನೀಟಾಗಿ ಹೋಗಿದ್ದ. ನಾವು ಲೈವ್ ಅಲ್ಲಿ ಟ್ರೇಡ್ ಮಾಡುವಾಗ ಕೂಡ ಅನ್ಕೋತಾ ಇದೀವಿ ಮಾರ್ಕೆಟ್ ಕ್ರಾಪಿ ಫಾಲ್ ಆಗ್ತಿದೆ ಅಥವಾ ಕ್ರಾಪಿ ಅಪ್ಸೈಡ್ ಆಗ್ತಾ ಇದೆ. ಸೊ ಟೋಟಲಿ ಮಾರ್ಕೆಟ್ ಇನ್ ರೇಂಜ್ ನ ಡಿಸ್ಕಷನ್ ಮಾಡಿದ್ವಿ. ಅಂಡ್ ನಿನ್ನೇನು ಆಯ್ತು ಸರ್, ಇವತ್ತು ಆಯ್ತು, market is in again in the range. So market ಎಲ್ಲಿವರೆಗೂ ಈ ರೇಂಜ್ ಅನ್ನ ದಾಟೋದಿಲ್ಲ ಅಲ್ಲಿವರೆಗೂ ಮಾರ್ಕೆಟ್ ಅಂತೂ ದುಡ್ಡಂತೂ ಮಾಡಿಕೊಡೋದಿಲ್ಲ ಅಂತ ಗೊತ್ತಾಗ್ತದೆ. ಎನಿವೆ, ನಿಫ್ಟಿನಲ್ಲೂ ನೋಡಿದಿರಿ ಯಾವ ರೀತಿ ಟ್ರೇಡ್ ಮಾಡಿದ್ರಿ ಅಂತ. First of all, first day angle ನೋಡ್ಕೊಳ್ಳಿ. Market is showing that okay, somewhat dragging from down side to up side. ಅಂದ್ರೆ ಮಾರ್ಕೆಟ್ ನಲ್ಲಿ ಬಯರ್ ಇದಾರೆ ಅಂತ ಇಲ್ಲಿ ಹೇಳ್ಕೊಡ್ತಾ ಇದೆ. ಎಸ್, ಓಕೆ, 24,500 ಅಲ್ಲಿ ಬಯರ್ ಇದ್ದಾರೆ, ಅದಕ್ಕೋಸ್ಕರ ರೇಂಜ್ ಫಿಕ್ಸ್ ಮಾಡಿದ್ವಿ 24,500 ಆರ್ 24,800 ಒಳಗಡೆನೆ ಇದ್ರೆ ಮಾರ್ಕೆಟ್ ನಿಂದ ದುಡ್ಡು ಆಗುತ್ತೆ. Okay, switch to 15 minutes ನಾವು, 30 minutes ನಾವು, so that you can understand how you can draw a support and resistance and trend line ಎಲ್ಲ ನೋಡ್ತೀರಿ. ಓಕೆ, ಸೊ ನೀಟಾಗಿ ನೋಡ್ಕೊಳ್ಳಿ, 1 2 3, ರೈಟ್, ಸೂಪರ್ ಇದೆ. ಓಕೆ, ಕರೆಕ್ಟಾಗಿ ಡ್ರಾ ಮಾಡಿದೀವಿ, ಸೂಪರ್. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಸಪೋರ್ಟ್ ಟ್ರೆಂಡ್ ಲೈನ್ ಕೂಡ ಮಾಡ್ಕೊಡ್ರಿ. Yes, it's in the range. Okay, so ಇಷ್ಟಂತೂ ಡ್ರಾ ಮಾಡ್ಲಿಕ್ಕಂತೂ ಬರ್ತದೆ ನಿಮಗೆ, ರೈಟ್? ಸೂಪರ್ ಇದೆ, right? Okay, so market in case ಏನಾದರೂ ವಿದಿನ್ this range ಇದ್ರೆ, ಈಗ ತಿಳ್ಕೊಂಬಿಡಿ ಸರ್, ನಿನ್ನೆ ಮೊನ್ನೆ ಅಚ್ಚಿ ಮೊನ್ನೆ ಆದಂಗೆ ಮಾರ್ಕೆಟ್ ಒಂದಿನ ಎರಡು ದಿನ ಆಯ್ತು, ಮೂರನೇ ದಿನ ಕೂಡ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ತೋರಿಸಿದಾನೆ. ಈಗ ಜಾಸ್ತಿ ಜನ ದುಡ್ಡು ಮಾಡ್ಕೊಂಡಿರ್ತಾರೆ ಸರ್. ಓಕೆ, ಈ ಜನ and like call writers like and even put writers ದುಡ್ಡು ಮಾಡ್ಕೊಂಡಿರ್ತಾರೆ, ಲೈಕ್ ಆಪ್ಷನ್ ಸೆಲ್ಲಿಂಗ್ ಅಂತ. ಮಾರ್ಕೆಟ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ಬೇಕಲ್ಲ. ಅಂಡ್ ಯೂಶುವಲಿ ನಿಫ್ಟಿ ಎಕ್ಸ್ಪೈರ್ ಗುರುವಾರ ಇದೆ, ಸೊ ಮೈಟ್ ಬಿ ನಾಳೆ ಗುರುವಾರ ಒಂದು ಡಿಸ್ಟರ್ಬೆನ್ಸ್ ಇದೆ ಅಂತ ಅನ್ಸ್ತದೆ, ಇದ್ರ up side or down side. So ಸದ್ಯದ ಮಟ್ಟಿಗೆ ಮಾರ್ಕೆಟ್ ಪ್ರೈಸ್ ಆಕ್ಷನ್ ಶೋಕಾಸ್ ಮಾಡಿದ ಪ್ರಕಾರ ನೀವು ಅನ್ಸ್ಬೋದು ಸರ್, ನೀವೆಲ್ಲ ಅಂತಿರ್ತೀರಿ ಹೌದು ಇದು ಸರ್ ಫ್ಲಾಗ್ ಪ್ಯಾಟರ್ನ್ ತರ ಇದೆ, ಓಕೆ ನಾವು ಇದನ್ನ ಟ್ರೇಡ್ ಮಾಡ್ಬೋದು. Yes, probably market in case ಏನಾದ್ರು ಬ್ರೇಕ್ಔಟ್ ಆಗಿ ಹೈಯರ್ ಲೋ ಕೊಡ್ತಾ ಇದ್ರೆ we can go for 24,800. Yes sir, this is right. ಇದನ್ನ ಕೊಟ್ರೆ ಹೈಯರ್ ಲೋ ಆದ್ರೆ, so in the mean time market even ನಿಮಗೆ ಓಪನಿಂಗ್ ಫ್ಲಾಟ್ ಆದಂತ ತಿಳ್ಕೊಳ್ಳಿ, again we will be in this one zone only. So ಸ್ಟ್ರಾಂಗಲ್ಗಳೇ work ಆಗುವ ಸಾಧ್ಯತೆ ಇದೆ. ಸೊ ಇದನ್ನ 15 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ ಫಾರ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ನಾವು. ಓಕೆ, ಸೊ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಕೂಡ 15 ಮಿನಿಟ್ಸ್ ಸ್ವಿಚ್ ಮಾಡಿದೆ. ಅಂಡ್ ಮೇಜರ್ ಲೆವೆಲ್ ಸಪೋರ್ಟ್ ಕೂಡ ಬಾಟಮ್ ಅಲ್ಲಿ ಡ್ರಾ ಮಾಡ್ತೀನಿ. That is this one.
ಓಕೆ, ಮಾರ್ಕೆಟ್ ಇಲ್ಲಿ ಸಪೋರ್ಟ್ ತಗೊಂಡಿದೆ level, that is 24,560 level. Again market ಇಲ್ಲೇ ಸಪೋರ್ಟ್ ತಗೊಳ್ತಾ ಇದೆ. ಓಕೆ, ಸೊ ಮಾರ್ಕೆಟ್ ನಿಮಗೆ ಕೆಳಗಡೆ ಹೋದ್ರೆ ಈಸಿ ಇಲ್ಲ, ಬಟ್ ವೇರ್ ಆಸ್ ಮೇಲ್ಗಡೆ ಹೋದ್ರೆ ಈಸಿ ಇದೆ. ಸೊ ಗ್ಯಾಪ್ ಅಪ್ ಕೊಡ್ಲಿ, ಮಾರ್ಕೆಟ್ ಹೈಯರ್ ಲೋ ಮಾಡ್ಕೊಳ್ಳಿ, ಈಸಿ ಕೊಡ್ತದೆ 24,800. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಏನಾದರೂ ಗ್ಯಾಪ್ ಡೌನ್ ಕೊಟ್ಟಿದೆ ಅಂತ ತಿಳ್ಕೊಳ್ಳಿ, like logically around 560 level. So market again sir ಇಲ್ಲಿ ಸಪೋರ್ಟ್ ಇದೆ, ಇಲ್ಲಿ ರೆಸಿಸ್ಟೆನ್ಸ್ ಇದೆ, will be in the range, right? Super. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಲೈಕ್ 24,540, ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಆಗಿದೆ, ಓಕೆ, 24,560 ಕೆಳಗಡೆ ಹೋಗ್ತಾ ಇದೆ, ಲೋವರ್ ಹೈ ಆಗ್ತಾ ಇದ್ರೆ ಸಿಂಪ್ಲಿ ಏನ್ ಮಾಡ್ತೀರಪ್ಪ ಅಂದ್ರೆ ಈ ಟ್ರೆಂಡ್ ಲೈನ್ ಎಕ್ಸ್ಟೆನ್ಷನ್ ಮಾಡ್ಕೊಳ್ತೀರಿ. ಸೊ ಈ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಅಬ್ಸರ್ವೇಷನ್ ಮಾಡ್ತೀರಿ, ಅದು whether market trend line support ಕೊಟ್ಟು ತಗೋತಾ ಇದೆಯಾ ಅಥವಾ ಬ್ರೇಕ್ ಡೌನ್ ಮಾಡ್ತಾ. ಬ್ರೇಕ್ ಡೌನ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಕಾಯ್ತಾ ಇರೋದೇ major level support, that is 24,350 level. So market ಇದನ್ನ ಎಷ್ಟು ದಿನ ಕಾಡಿದ್ದ ಅಂತ ನಮಗೂ ನಿಮಗೂ ಗೊತ್ತಿದೆ. And this is a level. So ಅಲ್ಲಿವರೆಗೂ ಹೋಗುವ ಸಾಧ್ಯತೆ ಇದೆ. ಬಿ ಕೇರ್ಫುಲ್, ಗ್ಯಾಪ್ ಡೌನ್ ಅಥವಾ ನೆಗೆಟಿವ್ ಆದ್ರೆ. ವೆರಾಸ್ ಮಾರ್ಕೆಟ್ ನಲ್ಲಿ ಈಸಿ ಕೆಲಸ ಇಲ್ಲಿದೆ ಅಂತ ಗೊತ್ತು, ಅಂಡ್ ಇಲ್ಲಿ ಗ್ಯಾಪ್ ಡೌನ್ ಆದ್ರೆ ಈ ರೀತಿ ಅಂತ ಗೊತ್ತು. ಅದರ್ವೈಸ್ ಮಾರ್ಕೆಟ್ ಇಂದ ರೇಂಜ್ ಇದ್ರೆ ಮಾರ್ಕೆಟ್ ನಲ್ಲಿ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಆಗುತ್ತೆ, ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಿದ್ರೆ ದುಡ್ಡಾಗುತ್ತೆ, ಅದರ್ವೈಸ್ ನೋ. ಓಕೆ, ಸೊ ಈಗ ಏನ್ ಮಾಡೋಣ, ನಾವು ಇವತ್ತಿನ ಡೇ ಹೈ ಮತ್ತು ಲೋಗಳನ್ನ ಮಾರ್ಕ್ ಮಾಡಿ ಫಿಬೋ ಲೆವೆಲ್ ನ ಮಾರ್ಕ್ ಮಾಡಿ ಇಟ್ಕೋಣ. Okay, market sir opening around ಎಲ್ಲಾಗಿದೆ, around this one 10 December top, bottom ಅಲ್ಲಿ ಎಲ್ಲಾಗಿದೆ, ಇಲ್ಲಿ ರೀಚ್ ಆಗಿದೆ. ಸೊ ಫಿಬೋ ಲೆವೆಲ್ ನ ಡ್ರಾ ಮಾಡೋಣ from up to bottom here ಇಲ್ಲಿ. ಸೊ ಇನ್ನು ಎಳೆದು ಈ ಕಡೆ ಹಾಕೋಣ. ಸೊ ಎಲ್ಲಿವರೆಗೂ ಮಾರ್ಕೆಟ್ ಇದ್ರ ಮೇಲೆಗಡೆ ಇರುತ್ತೆ 24,618 ನಾಳೆಗೆ ನಾನು ಮಾತಾಡೋದು, ಅಥವಾ ಈ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗತ್ತೆ ಅಂದ್ರೆ you are easily sell puts or buy the call on the other side. Okay, ನನ್ನ ಸಜೆಷನ್ ಏನಪ್ಪಾ ಅಂದ್ರೆ ಇನ್ ಕೇಸ್ ಆಪ್ಷನ್ಸ್ ಬೈ ಮಾಡ್ತೀರಾ ಅಂದ್ರೆ 19 ಡಿಸೆಂಬರ್ ಮಾಡ್ಕೊಳ್ಳಿ, because ನಾಡಿದ್ದು ಎಕ್ಸ್ಪೈರ್ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ, ತೀಟಾ ಡಿಕೆಯಿಂದ ಬಹಳ ಪ್ರಾಬ್ಲಮ್ನ ಫೇಸ್ ಮಾಡ್ತೀರಿ, because you can just add theta here. So theta add ಮಾಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಕಾಣೋದೇನು sir, see this one, percentage of decline is 12% here and 11%, and time value ಯಾರಿಗೂ ಕೂಡ ಪಾಸಿಟಿವ್ ಇರೋದಿಲ್ಲ, everybody negative. Okay, and see this one, ಅದೇ 12 ಡಿಸೆಂಬರ್ ಅಂದ್ರೆ ಈ ವಾರದನ್ನ ತಗೊಳ್ತಕ್ಕೆ ಹೋದ್ರೆ, ಲೈಕ್ ನೀವು ಆಪ್ಷನ್ ಬೈ ಮಾಡ್ಲಿಕ್ಕೆ ಹೋದ್ರೆ is 33% or 25%. So ಈಗ ಡಿಸೈಡ್ ಮಾಡಿ ಯಾವ ವಾರದ್ದು ಆಪ್ಷನ್ಸ್ ಬೈಯಿಂಗ್ ಮಾಡ್ಬೇಕಂದ್ರೆ, ವೆದರ್ 19 ಡಿಸೆಂಬರ ಅಥವಾ 12 December. Okay, so 19 December is safest because theta decay will be lesser here. So ಇದನ್ನ ಅಬ್ಸರ್ವೇಷನ್ ಮಾಡಿ ಟ್ರೇಡ್ ಮಾಡ್ತೀರಿ. ಎನಿವೇ ಆಪ್ಷನ್ ಚೇನ್ ಕೂಡ ನೀಟಾಗಿ ನೋಡೇ ಬಿಡೋಣ. In the mean time open interest built up ಎಲ್ಲಾಗಿದೆ. Open interest built up heavily ಇರೋದು 24,600ಗೆ ಅಂಡ್ 24,600ಗೆ ಕಾಲ್ ಕೂಡ. ಆಬ್ವಿಯಸ್ಲಿ ಸ್ಟ್ರಾಡಲ್ ಜನ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಳ್ತಾರೆ. ಡೈಲಿ ನೋಡ್ಕೊಳ್ಳಿ sir, this premium is decay either both side sir. VIX fall ಆಗಿದೆ. ವಿಕ್ಸ್ ಫಾಲ್ ಅಂದ್ರೆ ಏನು? ಪ್ರೀಮಿಯಂ ಫಾಲ್ ಆಬ್ವಿಯಸ್ಲಿ ಎರಡೂ ಕಡೆ ಆಗಿದೆ. ನೀಟಾಗಿ ದುಡ್ಡು ಮಾಡ್ಕೊಂಡಿದ್ದಾರೆ ಜನ. ಸೊ ಒಂದ್ ಸೈಡ್ ಡಿಸ್ಟರ್ಬೆನ್ಸ್ ಇದೆ, we can expect market to go till 24,650 ಮೇಲ್ಗಡೆ 24,800 ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ತೀರಿ. ಅಂಡ್ 24,700 ಹತ್ರ ಹತ್ರ ಒಂದು 114 ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಅದನ್ನ ಮಾರ್ಕೆಟ್ ಈಸಿಲಿ ಸರ್ಪಾಸ್ ಮಾಡ್ಬೋದು in case breakout higher level ಆದ್ರೆ. ಇಂದ ಡೌನ್ ಸೈಡ್ ನಲ್ಲಿ ಮಾರ್ಕೆಟ್ 24,500 ಹೋಲ್ಡ್ ಮಾಡಿದ್ರೆ ಇವತ್ತು, in case by mistake market breach ಆದ್ರೆ we are going till 24,350 level. So major open interest ಕೂಡ ನೀಟಾಗಿ ಓದಿದಿರಿ, ತಿಳ್ಕೊಂಡಿದ್ರಿ. ಸೇಮ್ ಟು ಸೇಮ್ ಇದರೊಳಗಡೆನೆ ಸೆನ್ಸೆಕ್ಸ್ ನೋಡ್ಬಿಡೋಣ, because just like a copy cat ಇದ್ದಂಗಿದೆ. ಇದನ್ನೇ ಜಸ್ಟ್ ಎಕ್ಸ್ಟೆನ್ಷನ್ ಮಾಡ್ಕೊಳ್ರಿ. ನಿನ್ನೆ ಸ್ಟ್ರಕ್ಚರ್ ಇದೆ, ನಾನು ಯಾವುದನ್ನು ಡಿಸ್ಟರ್ಬ್ ಮಾಡಿಲ್ಲ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಾಳೆ ಈಗ ಈಸಿಲಿ ಗೊತ್ತಾಗಿರ್ಬೋದು, ನಿಫ್ಟಿ ತಾರನೇ ಥಿಂಕಿಂಗ್ ಮಾಡಬೇಕು. ಎಸ್, ಗ್ಯಾಪ್ ಅಪ್ ಆಗಲಿ ಅಥವಾ ಪಾಸಿಟಿವ್ ಆಗಿ ಮೇಲ್ಗಡೆ ಹೋದ್ರೆ we are thinking for the 82,000 level target. Okay, ಇಲ್ಲ ಮಾರ್ಕೆಟ್ ರೇಂಜ್ ಒಳಗಡೆ ಇದ್ರೆ you just see this one, straddle strangle work ಆಗುತ್ತೆ. ಎಸ್, ಇವನ್ ಮಾರ್ಕೆಟ್ ನಿಮಗೆ ಲೈಟ್ ಆಗಿ 81,300 ಅಥವಾ 400 ಕೆಳಗಡೆ ಬ್ರೇಕ್ ಡೌನ್ ಆಗ್ತಾ ಇದೆ, ಲೋವರ್ ಹೈ ಆಗ್ತಾರೆ. ಮ್ಯಾಕ್ಸಿಮಮ್ ಎಷ್ಟು ಟ್ರೈ ಮಾಡ್ಬೋದು? 100 points. Okay, total range fix ಎಷ್ಟು ಮಾಡಿದ್ವಿ? 81,300, 81,500. So 200 point ಒಳಗಡೆ ಬೆಸ್ಟ್ ಯಾವ್ದಿದೆ? ಇದು ಬೆಸ್ಟ್ ಇದೆ ಅಂತ ಗೊತ್ತಾಗಿದೆ. Okay, in the bottom side ಅಲ್ಲಿ ಇವಾಗ ಬೆಸ್ಟ್ ಅಂದ್ರೆ ಯಾವ್ದು ಸರ್ ಅಂದ್ರೆ ಓನ್ಲಿ ಅಂಡ್ ಓನ್ಲಿ 81,200 ಕೆಳಗಡೆ ಗ್ಯಾಪ್ ಡೌನ್ ಆಗಲಿ ಅಥವಾ ಫ್ಲಾಟ್ ಆಗಲಿ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ easy option buying sir. This is easy option buyings. So ಇವೆಲ್ಲ ಇದ್ರೊಳಗಡೆ ಈವನ್ ಬೌಂಡ್ರಿ ಟ್ರೇಡ್ ಮಾಡ್ಬೇಕಂದ್ರೆ ಬಹಳ ಚಾಣಾಕ್ಷತೆ ಬೇಕಾಗತ್ತೆ. Do easy trades above and below. Okay, within this one zone, so you have to be careful. ಇಲ್ಲಿ ಸಿಗ್ತಾ ಇದ್ರೆ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ, ಇಲ್ಲಿ ಸಿಕ್ಕಿರೋ ಮಾರ್ಕೆಟ್ ನಲ್ಲಿ ನೀವು ಬೇರ್ ಕಾಲ್ ಸ್ಪ್ರೆಡ್ ಮಾಡ್ಬೋದು, ಬೇರ್ ಪುಟ್ ಸ್ಪ್ರೆಡ್ ಕೂಡ ಮಾಡಿ ಪೊಸಿಷನ್ಸ್ ಮೇಂಟೈನ್ ಮಾಡ್ಬೋದು. ಅಥವಾ ದುಡ್ಡಿದೆ, go for strangle and easy make money. Okay, so bank Nifty ನೋಡ್ಕೋಣ, because major contribute sir. And ಇವತ್ತು ಮಾರ್ಕೆಟ್ ನಮ್ಮನ್ನ ಬ್ಯಾಂಕ್ ಕತೆಯಿಂದನ ಸಿಕ್ಕಾಪಟ್ಟೆ ಕಾಡಿದೆ. ಸೊ ಇದನ್ನ ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ಡೇ ಆಂಗಲ್ ಅಬ್ಸರ್ವ್ ಮಾಡ್ತೀನಿ. ಮಾರ್ಕೆಟ್ ಡೇ ಆಂಗಲ್ ಅಬ್ಸರ್ವ್ ಮಾಡಕ್ಕೆ ಇವತ್ತು ಕೂಡ ಮಾರ್ಕೆಟ್ ಏನ್ ಮಾಡದ, ಈ 53,800 and 53,300 ಇದ್ರ ಒಳಗಡೆ ಕುತ್ಕೊಂಡಿದೆ. ಎಷ್ಟು ದಿನ ಕಾಯ್ತಾನೆ ಕಾಯ್ಲಿ ಸರ್, ಒಂದ್ಸಲ ಒಂದ್ ದಿನ ಬರ್ತಾ ಇದ್ರೆ ಓಕೆ, ಒಂದ್ ತಿಂಗಳು ಬೇಕಲ್ಲ ಅಷ್ಟು ದುಡ್ಡು ಕೊಟ್ಟೋಗುತ್ತೆ. We expect above this one 54,500, 53,800. Otherwise market 53,000 ಕೆಳಗಡೆ ಹೋದ್ರೆ ಮೊಮೆಂಟಮ್ ಇದೆ. Within this zone only boundary trading ಅಥವಾ ಮಾರ್ಕೆಟ್ ನಲ್ಲಿ ನಿಮಗೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳ ಅವಕಾಶ ಕೊಡುತ್ತೆ, because market ಇನ್ನು ಒಂದು 15ರಿಂದ 20 ದಿವಸ ಉಳಿದಿದೆ ಎಕ್ಸ್ಪೈರಿಗೆ. ಓಕೆ, ಸೊ 15 ಮಿನಿಟ್ಸ್ ಸ್ವಿಚ್ ಮಾಡಿದ್ರು ಕೂಡ you can understand how the price action happening in the boundary. ಇಲ್ಲಿಂದ ಸೆಲ್ಲಿಂಗು, ಇಲ್ಲಿಂದ buying. So why can't you do that? ನಾಳೆ ಗ್ಯಾಪ್ ಅಪ್ ಆಗಲಿ ಇಲ್ಲಿಂದ ಸೆಲ್ಲಿಂಗ್ ಮಾಡೋದು, ಇಲ್ಲಿ ಗ್ಯಾಪ್ ಡೌನ್ ಆದ್ರೆ ಇಲ್ಲಿಂದ ಬಾಯಿಂಗ್ ಮಾಡೋದು ಮಾಡ್ಕೊಳ್ಳಿ. ವಿದಿನ್ this range ಏನಿದ್ರೆ ಸ್ಟ್ರಾಂಗಲ್ಗಳ ಮಾಡ್ಕೊಂಡು ಟ್ರೇಡ್ ನಲ್ಲಿ ದುಡ್ಡು ಮಾಡ್ಕೊಳ್ತೀರಿ. ಎನಿವೇ ಇಲ್ಲೂ ಕೂಡ ನೋಡ್ಕೊಳ್ಳಿ ಸೊ ಥೀಟಾ ಅಥವಾ IV effect ಇಲ್ಲೂ ಇದೆ. See, observe in. Okay, even ನಿಮಗೆ ಮಾರ್ಕೆಟ್ ಲಾಸ್ಟ್ ಟೈಮ್ಗೆ ಲಾಸ್ಟ್ ಮಿನಿಟ್ ಹೋಗಿರೋದ್ರಿಂದ ಓನ್ಲಿ 6% ರೇಂಜ್ ಅಪ್ ಸೈಡ್ ತರ್ತಾ ಇದೆ. ವೆರಾಸ್ here put side ನಲ್ಲಿ ಕೂಡ complete negative on the inside, outside, everywhere. Okay, so ಅರ್ಥ ಮಾಡ್ಕೊಂಡಿದ್ರಿ, above 53,800 and below 53,200 level only sell and buy ಲೆವೆಲ್ಗಳು create ಇದೆ, ವ್ಯಾಲ್ಯೂ ಝೋನ್ಸ್. ಓಕೆ, ಸೊ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಗಳನ್ನ ಡಿಸ್ಕಷನ್ ಮಾಡೋಣ ನಾಳೆಗೆ ಇಂಟ್ರಾಡೇ ಆಂಗಲ್ ಅಲ್ಲಿ. ಸೊ ಭಾರತಿ ಏರ್ಟೆಲ್ ಅಬ್ಸರ್ವ್ ಮಾಡೋಣ. ಓಕೆ, ನಾವು ಇದನ್ನ ಮೊನ್ನೆ ನಿನ್ನೆ ಕೂಡ ಕಂಟಿನ್ಯೂ ಡಿಸ್ಕಷನ್ ಮಾಡ್ತಿದ್ವಿ. ಇಲ್ಲಿ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಎಸ್, ಇನ್ ಕೇಸ್ 1587 ಕೆಳಗಡೆ ಹೋದ್ರೆ ಮಾರ್ಕೆಟ್ ಡೌನ್ ಸೈಡ್ ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇಂಪಾರ್ಟೆಂಟ್ ಮಾರ್ಕೆಟ್ ಬ್ರೀಚ್ ಮಾಡಿದೆ. ಅಂಡ್ ಇಂಪಾರ್ಟೆಂಟ್ ಲೆವೆಲ್ ನ ನೀವು 1 ಅವರ್ ಆಂಗಲ್ ನೋಡಿದ್ರೆ ಚೆನ್ನಾಗಿ ಗೊತ್ತಾಗುತ್ತೆ. ಸಿ, 1 ಅವರ್ ಆಂಗಲ್ ಇಂದ ನೋಡಿದ್ರೆ you can see easily market has broken the trend line.
ಹೌದಾ? ಓಕೆ, ಟ್ರೆಂಡ್ ಬ್ರೇಕ್ ಡೌನ್ ಆಯಿತು, ಮಾರ್ಕೆಟ್ ನೀಟಾಗಿ ಕೆಳಗಡೆ ಬರ್ತಾ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದರೂ ಇವತ್ತಿನ ಲೋ, that is 1570 ಲೆವೆಲ್ನ ಏನಾದರೂ ಮಾರ್ಕೆಟ್ ಬ್ರೀಚ್ ಮಾಡ್ತಾ ಇದ್ರೆ, ಹೈಯೆಸ್ಟ್ ಪಾಸಿಬಿಲಿಟಿ ಇದೆ market could be going down side ಅಂತೇಳಿ. ಸೊ ಅದನ್ನ ಸಪೋರ್ಟ್ ಮಾರ್ಕ್ ಮಾಡ್ಕೊಳ್ರಿ. This valuable support. ಇದ್ರ ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಈಸಿ ಇದೆ. ವೆರಾಸ್ ಮಾರ್ಕೆಟ್ ಇಲ್ಲೇ ನಿಂತ್ಕೊಳ್ತಾ ಇದೆ ಅಂದ್ರೆ you can expect a W pattern ಅಥವಾ ಏನಾದರೂ ರಿವರ್ಸಲ್ ಹೈಯರ್ ಲೋ ಪ್ಯಾಟರ್ನ್ ಸಿಕ್ಕರೆ you can try for the maximum target. How much? ಅದಕ್ಕೂ ಕೂಡ ಟ್ರೆಂಡ್ ಲೈನ್ ಡ್ರಾ ಮಾಡಿ ರೆಡಿ ಇಟ್ಕೊಳ್ರಿ. That is this much, that is around 1602. Okay, so ready ಇದೆ position, either below, either up side. Okay, but ಕೆಳಗಡೆ ಹೋದ್ರೆ ಸಖತ್ತಾಗಿರೋ ಪೊಸಿಷನ್ ಸಿಗುತ್ತೆ for target of 1540 levels also. So Reliance daily discussion ಮಾಡ್ತೀವಿ ಅಂತ ಹೇಳಿದೀವಿ, ಅದನ್ನ ಡೈಲಿ ಡಿಸ್ಕಷನ್ ಮಾಡೋಣ. ಡೇ ಆಂಗಲ್ ಬರೋಣ ಫಸ್ಟ್ ಆಫ್ ಫಸ್ಟ್. ಅಂಡ್ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಕೆಳಗಡೆ ಹೋಗುತ್ತಾ ಅಂತೇಳಿ, ಕೆಳಗಡೆನೆ ಹೋಗಿದೆ. ಓಕೆ, ಮೇಜರ್ ಲೆವೆಲ್ ಸಪೋರ್ಟ್ ಈಗ ಕಾಯ್ತಾ ನಮಗೋಸ್ಕರ ಕುತ್ಕೊಂಡಿರೋದು, that is this level 1270. Whether market ಈಗ 30 ಮಿನಿಟ್ಸ್ ಆಂಗಲ್ ನೋಡಿದ್ರೆ whether it will holding or not ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. ಸೊ ಸದ್ಯದ ಮಟ್ಟಿಗೆ one of the major level support ಕೂಡ ಇದೆ. Just right here, horizontal line here, yeah, this one. So ಯಾಕೆ ಅನ್ನೋದು ಈಸಿ ಗೊತ್ತಾಗಿರ್ಬೋದು ನಿಮಗೆ, right? See this one, pin here and earlier level hold here, and why can't ನಾವು? ಸೊ 1280 ಕೆಳಗಡೆ ಬ್ರೇಕ್ ಡೌನ್ ಆಗ್ತಾ ಇದ್ರೆ 1270 is a target for us. Okay, ಅದೇ ಸೇಮ್ ಟೈಮಲ್ಲಿ ಮಾರ್ಕೆಟ್ ಬೈ ಮಿಸ್ಟೇಕು ನಿಂತ್ಕೊಂಡಿದೆ, ಲೋವರ್ ಹೈನೇ ಆಗ್ತಾ ಬರ್ತಾ ಇದೆ. ಮಾರ್ಕೆಟ್ ಒಳಗೆ ನೋಡ್ತಾ ಇದ್ರಿ, ಒಂದ್ ಯಾವ್ದು ಲೋವರ್ ಹೈನ ಬ್ರೇಕ್ಔಟ್ ಆಗಿ ಹೈ ಲೋ ಮಾಡಿದೆ ಆದ್ರೆ we are going for the new ಅಥವಾ ಮಾರ್ಕೆಟ್ ಮೇಲ್ಗಡೆ ಹೋಗುವ ಸಾಧ್ಯತೆ ಇದೆ. ಸೊ ಇದು ನಿಫ್ಟಿನ ಮೇಲ್ಗಡೆ ಕರ್ಕೊಂಡು ಹೋಗುವ ಸಾಧ್ಯತೆ ಇದಕ್ಕೂ ಹೆಚ್ಚಿಂದಿರುತ್ತೆ. So do observe this one. So HUL completely market in mess up ಒಳಗಡೆ ಇದೆ, ಕಂಪ್ಲೀಟ್ಲಿ ಸೆಲ್ ಆಫ್ ನಲ್ಲೇ ಆಗ್ತಾ ಇದೆ. So just we market as a break down. Okay, market ನಿಮಗೆ ಈ ಲೆವೆಲ್ ಬ್ರೇಕ್ ಡೌನ್ ಆದ್ರೆ ವೆರಿ ವೆರಿ ಇಂಪಾರ್ಟೆಂಟ್ ಲೆವೆಲ್ ಇದೆ. Just market here, that is 2380 level. Market ಇದನ್ನ ಬ್ರೇಕ್ ಡೌನ್ ಆದ್ರೆ the downfall is going to continue to the down side level. So ಇದನ್ನ 2300 ಅನ್ಕೊಂಡ್ರು ಅಡ್ಡಿ ಇಲ್ಲ. ಸೊ ಮೇಜರ್ ಲೆವೆಲ್ ಇದೆ. ಮಾರ್ಕೆಟ್ ಹಿಂದೆ ಕೂಡ ಅದು ಲೆವೆಲ್ ವ್ಯಾಲ್ಯೂಬಲ್ ಪ್ಲೇ ಆಗಿತ್ತು, ಬ್ರೇಕ್ಔಟ್ ಆಗಿತ್ತು. ಇಲ್ಲಿ ಹೋಲ್ಡ್ ಮಾಡ್ತಾ ಇದ್ರೆ ಹೈಯೆಸ್ಟ್ ಪ್ರಾಬಬಿಲಿಟಿ ಹೋಲ್ಡ್ ಮಾಡೋದು. ಇನ್ ಕೇಸ್ ಹೋಲ್ಡ್ ಮಾಡಿಲ್ಲ ಅಂದ್ರೆ ಸಖತ್ತಾಗಿರೋ ಮೂಮೆಂಟ್ ಸಿಗುತ್ತೆ till 2320 level. So break ಆಗ್ಲಿಕ್ಕೆ ಬಿಡಿ ಸರ್, ಲೋವರ್ ಆಗಿದ್ರೆ ಟ್ರೇಡ್ ತಗೊಳಿಕ್ ಹೋಗ್ಬಿಡಿ, otherwise you are in the mess up, right? Okay, so let start with analysis the SBI ನಾವು. ಸೊ SBI ಒಳಗಡೆ ನೋಡ್ಕೊಂಡ್ರೆ market is coming up side again. Okay, ಇದ್ರೊಳಗಡೆ ನಾನು ನೀಟಾಗಿ ಒಂದು ರೆಸಿಸ್ಟೆನ್ಸ್ ಲೈನ್ ಮಾಡ್ತೀನಿ here, this one, observe this one. So ಇದ್ರ ಜೊತೆಗೆ ಸ್ಮಾಲ್ ಟೈಮ್ ಫ್ರೇಮ್ ಹೋಗ್ತೀನಿ 30 ಮಿನಿಟ್ಸ್ ಒಳಗಡೆ. ಅಬ್ಸರ್ವೇಷನ್ ಒಳಗಡೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ. ಸಿ, ಮಾರ್ಕೆಟ್ ಈ ಲೆವೆಲ್ನ ಹೋಲ್ಡ್ ಮಾಡಿದೆ, that is around 850 level. Okay, in the night side market ಏನ್ ಮಾಡೋದಪ್ಪ ಅಂತ ಬ್ರೇಕ್ಔಟ್ ಮಾಡಿದೆ. ಓಕೆ, ಬ್ರೇಕ್ಔಟ್ ಮಾಡಿ ನೀಟಾಗಿ ಇವತ್ತು ಕಂಪ್ಲೀಟ್ಲಿ ಮೇಲ್ಗಡೆ ಹೋಗಿದ್ರಿಂದ we expect market in case ಏನಾದ್ರು ಗ್ಯಾಪ್ ಅಪ್ ಕೊಟ್ರೆ ಇಲ್ಲಿಂದ ರಿಜೆಕ್ಷನ್, ಅದರ್ವೈಸ್ 876 ಅದು ದಾಟ್ತಾ ಇದ್ರೆ ಹೈಯೆಸ್ಟ್ ಪ್ರಾಬಬಿಲಿಟಿ ಇದೆ ಮಾರ್ಕೆಟ್ ಇಲ್ಲಿ ಸೆಲ್ ಆಫ್ ಆಗಿತ್ತು, ಟರ್ನ್ ಆಗಿತ್ತು ಅಂದ್ರೆ ಇದೆ. So then market is going for the new highs. So Bank Nifty could be also moving here. So the mean time market ಕೆಳಗಡೆ 856 ಅಥವಾ 855 ಕೆಳಗಡೆ ಹೋದ್ರೆ momentum is going to be down only till 844. So ಈ ರೀತಿ 11 12 ಪಾಯಿಂಟ್ಗಳು ಮೇಲೆ ಕೆಳಗಡೆ ಟಾರ್ಗೆಟ್ ಮಾಡ್ತೀರಿ. So let us see with TCS ನಾವು. ಸೊ TCS ಅಲ್ಲಿ ನೋಡ್ಕೊಳ್ಳಿ ಸರ್, ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಈ ಬಾಕ್ಸ್. ಓಕೆ, ಈ ಬಾಕ್ಸ್ ಒಳಗಡೆ ಎಲ್ಲಿವರೆಗೂ ಇರುತ್ತೆ? No touch sir. But ಈ ಬಾಕ್ಸ್ ಹೊರಗಡೆ like 4480 above and 4420 below we are only trading. Okay, otherwise ಇದು ರೇಂಜ್ ವರ್ಕೌಟ್ ಆಗುತ್ತೆ, then it's not going to be workable. ಇನ್ನು ಡೇ ಆಂಗಲ್ ಒಳಗೆ ನೋಡಿದ್ರೆ ಮಾರ್ಕೆಟ್ ಕೆಲವೊಂದು ಈಗ ಏನ್ ಮಾಡಿದಪ್ಪ ಅಂದ್ರೆ ಲಿಕ್ವಿಡಿಟಿ ಹಂಟಿಂಗ್ ಅಥವಾ ಸ್ಟಾಪ್ ಹಂಟಿಂಗ್ ಮಾಡೋದಂಗೆ ಕಾಣ್ತಾ ಇದೆ. So in case market fail ಆದ್ರೆ, ನಾಳೆ ಈ ಬಾಕ್ಸ್ ಇಂದ ಕೆಳಗಡೆ ಬರ್ತಾ ಇದ್ರೆ we are trying for negative target about 4360 in this one. So ready with this TCS ನಾವು. ಓಕೆ, ಸೊ ಎನಿವೇ ಇದ್ರೊಳಗೆ ಲೂಪಿನ್ ಒಂದು ಇಂಪಾರ್ಟೆಂಟ್ ಲೆವೆಲ್ ಅಲ್ಲಿ ಬಂದು ನಿಂತ್ಕೊಂಡಿದೆ. ಯಾಕೆ ಅಂತ ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳೋ. Rejection, support, support, support and support and rejected and gone down, rejected and gone down. ಈಗ ನಿನ್ನೆ ಮಾರ್ಕೆಟ್ ರಿಜೆಕ್ಟ್ ಆಗಿತ್ತು, ಇಲ್ಲಿ ನಿಂತ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾನೆ. ಬೈ ಮಿಸ್ಟೇಕ್ ಮಾರ್ಕೆಟ್ 2140 ಮೇಲೆಗಡೆ ನಿಂತ್ಕೊಂಡಿದೆ, ಹೈಯರ್ ಲೋ ಮಾಡ್ತಾ ಇದ್ರೆ we are trying for the new targets about 2250 ಅಂತ ಇದೆ. So be careful that. Okay, be ready with this one. 21420 above we are trying for 2225 and above. So ಈ ರೀತಿ ಸಿಚುವೇಶನ್ ಇದ್ರೆ ನೀವೇನ್ ಮಾಡ್ಬೋದು? ಬುಲ್ ಪುಟ್ ಸ್ಪ್ರೆಡ್ ಮಾಡಿ. ಯಾ, 2140 ಆಸ್ಪಾಸ್ ಇದ್ದು ಪುಟ್ ತಗೋತೀರಿ ಅಂಡ್ 212 200 ಆಸ್ಪಾಸ್ ಇದ್ದು ಪುಟ್ ಸೆಲ್ ಮಾಡ್ತೀರಿ, ಅಥವಾ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ. ಓಕೆ, ಫ್ಯೂಚರ್ ಲಾಂಗ್ ಆದ್ರೆ ಸ್ವಲ್ಪ ಕಷ್ಟ ಇರುತ್ತೆ. ಸೊ ಮೇಲ್ಗಡೆ ಹೋಗ್ತಾ ರೀತಿ ಸ್ಟ್ರಾಟಜಿ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ, right? So Lupin is in fantastic mode. So Cipla ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಅದೇ ರೀತಿ ಕಂಟಿನ್ಯೂಷನ್ ಆಗ್ತಾ ಇದೆ. ಇನ್ ಕೇಸ್ 1454 ಏನಾದರೂ ಇವತ್ತಿನ ಲೋ ಏನಾದ್ರು ಬ್ರೇಕ್ ಆದ್ರೆ we are targeting about 1400 sir. So it's best one that you can sell the call. Okay, ನಾನು ಕೂಡ ಕಾಲ್ ರೈಟಿಂಗ್ ಮಾಡಿದ್ದೀನಿ. So you can also do that one for monthly option selling, ಅಥವಾ ಲೈಕ್ ಕಾಲ್ ಆಪ್ಷನ್ ಮಾಡಿ ಸೆಲ್ ಮಾಡಿ ದುಡ್ಡು ಮಾಡ್ಬೋದು. ಓಕೆ, ಬಾಟಾ ಇಂಡಿಯಾ ನೋಡ್ಕೊಳ್ಳಿ sir, very very important level ಇಂದ ರಿಜೆಕ್ಷನ್ ಶುರುವಾಗಿದೆ. This is what, yes. So ನೋಡ್ಕೊಳ್ರಿ, ಮಾರ್ಕೆಟ್ ಅಲ್ಲಿ 1458 is major barrier. Okay, in case ಏನಾಗುತ್ತೆ, ಏನಾದ್ರೂ ಮಾರ್ಕೆಟ್ ಇವತ್ತಿನ ಲೋ ಲೈಕ್ 1430 ಏನಾದ್ರೂ ಬ್ರೇಕ್ ಡೌನ್ ಆದ್ರೆ, ಇದನ್ನ 1 ಅವರ್ ಆಂಗಲ್ ಅಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಯಾಕೆ ಈ ಪಾಯಿಂಟ್ ನಾನು ಹೇಳ್ತಾ ಇದ್ದೀನಿ ಅಂತ. ಸಿ, ಮಾರ್ಕೆಟ್ ಒಳಗಡೆ ಇಲ್ಲಿ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿದೆ. ಓಕೆ, ಸೊ ಮಾರ್ಕೆಟ್ ಇದೊಂದು ಯಾವ್ದು ಪ್ಯಾಟರ್ನ್ ಅಂತ ನೀವು ಈಸಿಲಿ ಕಂಡುಹಿಡ್ಕೋಬಹುದು. Ascending triangle pattern break down ಆದ್ಮೇಲೆ we are keeping around SL here for target about this level target. Yes, 1380 ready ಇದೆ. ನಾನು 1400 ಅಂತಿದ್ದೀನಿ, 1380ಗಿದೆ ಮೇಜರ್ ಸಪೋರ್ಟ್. ವೈಕಾನ್ ಮಾರ್ಕೆಟ್ ಫಾಲ್ ಅನ್ನೋ ಡೇಟಾ ಇಲ್ಲಿ ಗೊತ್ತಾಗ್ತದೆ. So be ready with this one. In case market ಇದೇ ರೇಂಜ್ ಒಳಗಿಡಿದ್ರೆ don't take, ಅಥವಾ ಇದರ ಮೇಲ್ಗಡೆ ಹೋದ್ರೆ ಥಿಂಕ್ ಮಾಡಬಹುದು 1470 ಮೇಲ್ಗಡೆ. ಇಲ್ಲ ಮಾರ್ಕೆಟ್ ಹೈಯರ್ ಚಾನ್ಸ್ ಇದೆ, ನಾಳೆ ನಿಮಗೆ ಲೋ ಬ್ರೇಕ್ ಆಗ್ತಾ ಇದ್ರೆ ಪ್ಯಾಟರ್ನ್ ಅಲ್ಲಿ ಸೆಲ್ಲಿಂಗ್ ಕೊಡುತ್ತೆ till 1400 to 1380 level. So be ready with this one ನಾಳೆ ಟ್ರೇಡಿಗೆ. ಸೊ ಇವನ್ನೆಲ್ಲ ಬಿಟ್ಟರೆ ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ಅಪ್ಡೇಟ್ ಮಾಡ್ತೀನಿ, ಅದನ್ನು ಕೂಡ ನಿಮಗೆ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಅಲ್ಲಿ ಡಿಸ್ಕ್ರಿಪ್ಷನ್ ಇದೆ, ನೀವು ನೋಡ್ಕೋಬಹುದು.
ಎನಿವೇ, ಜನವರಿ ಫಸ್ಟ್ ವೀಕ್ ಇಂದ ನಾವು ಕ್ಲಾಸಸ್ ಅನ್ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಈಗ ಅನೌನ್ಸ್ಮೆಂಟ್ ಮಾಡ್ತಾ ಇದೀವಿ. ಅಂಡ್ ಕೆಲವೊಂದು ಡೀಟೇಲ್ಸ್ ಗಳನ್ನ ನಿಮಗೆ ಈಗ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ. ಸಿಲೆಬಸ್ ಡೀಟೇಲ್ಸ್ ನ ಡೀಟೇಲ್ ಆಗಿ ಓದ್ಕೊಳ್ಳಿ. ಅಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, first 20 members only, sir. Be ready with this one. First 20 members only accepted here for classes, because ನಮಗೆ ಜಾಸ್ತಿ ಜನರಿಗೆ ಕಲಿಸ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗತ್ತೆ. So small is big, that is we think. Okay, so only 20 members expect ಮಾಡ್ತಿದ್ವಿ. ಅಂಡ್ ಇದ್ರೊಳಗಡೆ ಕ್ರಿಪ್ಟೋ ಕರೆನ್ಸಿ ಬಗ್ಗೆ ಕೂಡ we are including here, crypto currency ಬಗ್ಗೆ ಕೂಡ. And you can read all the syllabus details. ನಾವು ಓದ್ಕೊಂಡ್ಬಿಟ್ಟು ಈ ರೀತಿ ಇದೆ, ಆ ರೀತಿ ಅಂತ ಡಿಸ್ಕಷನ್ ಮಾಡಿ ಆಮೇಲೆ ನಮ್ಮನ್ನ ಜಾಯ್ನ್ ಆಗ್ಬೋದು. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.